ಕೆಂಗೇರಿ ಮತ್ತು ನಮ್ಮ ಉತ್ತರಳ್ಳಿ ರೋಡ್ ಬರುತ್ತಲ್ಲ, ಅಲ್ಲ ಒಂದು ದೇವಸ್ಥಾನ ಬರುತ್ತೆ ಎಡಗಡೆ ಸೈಡು, ಆ ಪೂರ್ಣಪ್ರಜ್ಞ ಪಿ ಪಿ ಲೇಔಟ್ ಹತ್ರ ಮೂಲೆ ಒಳಗಡೆ, ಅಲ್ಲಿ ಆ ದೇವಸ್ಥಾನದ ಹತ್ರ ಇದ್ದೀನಿ, ಕೂತಿದ್ದೀನಿ ನಾನು, ಬಾ ಅಂತ ಅವ್ನು ಕರೀತಾನೆ. ಹತ್ತು ಗಂಟೆಗೆ ಬಂದ್ಬಿಡು ಅಲ್ಲಿ ಇರ್ತೀನಿ ಅಂತ.
ಶಿವಕುಮಾರ್. ಹ್ಞೂ
ಕೊಳ್ಳಿಗೆ ದುಡ್ಡು ಹೋದ ಕೊಡ್ತಾರು ಮನುಷ್ಯ, ಅದಕ್ಕೆ ಹಿಂಗೆ ಮೆರಿತಾ ಇದ್ದಾರೆ ಇವರು ಅಂತ ಅನ್ನುವಂಥದ್ದು ಇವ್ರ ತಲೆಯಲ್ಲಿ, ರೌಡಿಗಳ ತಲೆಯಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಜಾಸ್ತಿ ಮರ್ಡ್ರಾಗುತ್ತೆ ಇಂಥವ್ರು. ಎಲ್ಲ ಎಲ್ಲ ಯಾರ್ಯಾರು ಎಲ್ಲೆಲ್ಲಿಗೆ ಹೋದ್ರು, ಏನು ಕತೆ, ಇವ್ರು ಚೇಂಜ್ ಆದ್ರ, ಅವ್ರಿಗೆ ಹೋದ್ರ, ಇವ್ರು ಚೇಂಜ್ ಆದ್ರ ಎಲ್ಲ ನೋಡಿಕೊಂಡು ಆ ಟೈಮ್ನಲ್ಲಿ ಬೇಲ್ ಮಾಡಿಸ್ಕೊಂಡು ಈಚೆ ಬರ್ತಾರೆ.
ಓಹೋ.
ಅಲ್ಲಿವರೆಗೂ ಹಂಗೇ ಕುಂತಿರ್ತಾರೆ ನನ್ನ ಮಕ್ಕಳು.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. S K Umesh retired S P ನಮ್ಮೊಂದಿಗಿದ್ದಾರೆ. Welcome to the show sir. ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ದೇನೆಂದರೆ ಇಡೀ ಎಲ್ಲ ಟೀಮ್ಗಳನ್ನ ಕತ್ರಿಗುಪ್ಪೆ ಲಿಂಗನ್ ಹಿಡ್ಕೊಂಡು, ಈ ಕಡೆ ಪರಂಧಾಮನ ಹಿಡ್ಕೊಂಡು, ಆ ಕಡೆ ಸೈಕಲ್ ರವಿಯಿಂದ ಹಿಡ್ಕೊಂಡು, ಈ ಕಡೆ ಕತ್ರಿಗುಪ್ಪೆ ಲಿಂಗ ಮತ್ತು korangu ಎಲ್ಲ ಟೀಮ್ಗಳನ್ನು ಕೂಡ ಪೊಲೀಸರು ಜೈಲ್ ಒಳಗಡೆ, ಪ್ರಿಸನ್ ಒಳಗಡೆ ದಬ್ಬಿದ್ದಾರೆ. ಸೊ ಅಂದರೆ ಬಟ್ ಪೊಲೀಸರ ಮನಸ್ಸಲ್ಲೊಂದು ಏನೋ ಇತ್ತು ಬೇರೆ ಅದು, ಬಟ್ ಮಾಡೋಕ್ಕಾಗಲಿಲ್ಲ. Because ಎಲ್ಲವನ್ನೂ ಅಫಿಷಿಯಲ್ ಆಗಿ ಅರೆಸ್ಟ್ ಮಾಡಬೇಕಾಯಿತು ಮತ್ತು ಸಂದರ್ಭಗಳು ಹೆಂಗಿದ್ವು ಅಂದರೆ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕುವಂಗೆ ಆಯಿತು. ಸೊ ಏನಾಗುತ್ತೆ ಸರ್ ಆಮೇಲೆ?
ಏನಾಗುತ್ತೆ, ಎಲ್ಲ ಜೈಲುಗಳಲ್ಲಿ ಫುಲ್ ಟೋಟಲಿ ಟೀಮ್ಗಳು ಬಂದಾಗ್ಬಿಡ್ತಾರೆ. ಆಮೇಲೆ ನಾವುಗಳು ನಿರಂತರವಾಗಿ ಯಾರ್ಯಾರು ಇವ್ರಿಗೆ ಜೈಲಿಗೆ ಹೋಗ್ತಾ ಇದ್ದಾರೆ ಮತ್ತು ಜೈಲು ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ ಅಂತ ಅನ್ನುವಂಥವ್ರ ಜೊತೆ ನಾವು ನಿರಂತರವಾಗಿ ಅವ್ರಿಗೆ ಬೆನ್ನಿಗೆ ಬೀಳ್ತೀವಿ. ಅದು ನಾಳೆ ಏನಾದರೂ ರೆಪರ್ಕಷನ್ ಆಗುತ್ತೆ ಆಚೆ ಬಂದಾದಮೇಲೆ, ಇವೆಲ್ಲ ನಮ್ಗೆ ಗೊತ್ತಿತ್ತು. ಸುಮಾರು ಜನ ಹಿಡ್ಕೊಂಡು ಬಂದು ಆ ಥರದವನ್ನೆಲ್ಲನೂ ಸರಿ ಪಾಯಸ ಮಾಡಿ ಒಳಗಡೆ ಬಿಸಾಕಿದ್ದು ಮತ್ತೆ ಅಗೇನ್ ಉಂಟು ವಾಪಸ್ಸು ನಾವು ಎಲ್ಲ ಮಾಡ್ತಾ ಇರ್ತಾರೆ. Not only ಎಲ್ಲ ಪ್ರತಿಯೊಂದು ಸಿ ಸಿ ಬಿ ಅವರು ಮಾಡ್ತಾರೆ, ನಾವು ಮಾಡ್ತಾ ಇರ್ತೀವಿ, ಸೌತ್ ಅವ್ರು ಮಾಡ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ ಪೂರ್ತಿ. ಆಮೇಲೆ ಏನಾಗುತ್ತೆ, ಹೀಗೆ ಒಳಗೆ ಆ ಜೈಲಿಂದ ಈ ಜೈಲಿಗೆ, ಈ ಜೈಲಿಂದ ಆ ಜೈಲಿಗೆ ಒಳಗಡೆ ಗಲಾಟೆಗಳು, ಎರಡೆರಡು ಗುಂಪುಗಳು ಒಟ್ಟಿಗೆ ಸೇರಿಕೊಂಡ್ರೆ ಈ ಥರದ್ದೆಲ್ಲ ಚಟುವಟಿಕೆ ನಡೀತಾ ಇರ್ತದೆ. ಇವ್ರನ್ನ ಎಲ್ಲಿ ಕರ್ಕೊಂಡೋಗಿ ಹಾಕಬೇಕು, ಆ ಜೈಲಿ ಆ ಗುಂಪಿನವ್ರು ಇವ್ರ ವಿರುದ್ಧ ಯಾರಿದ್ದಾರೆ, ಅವ್ರನ್ನ ಎಲ್ಲಿಗೆ ತೊಗೊಬಂದು ಸೇರಿಸ್ಬೇಕು. ಯಾಕಂದರೆ ಒಳಗಡೆ ಜೈಲಲ್ಲಿ ಇಂಟರ್ ಗ್ಯಾಂಗ್ ಇದು ನ ರೈವಲ್ರಿ ಆಗಬಾರ್ದಲ್ಲ, ಅಲ್ಲಿ ಒಳಗಡೆ ಅದಾಗ್ಬಿಟ್ರೆ ಭಾಳ ಕಷ್ಟ ಆಗ್ಬಿಡ್ತದೆ ಮ್ಯಾನೇಜ್ ಮಾಡುವಂಥದ್ದು.
ರೈವಲ್
ಅದಕ್ಕೆಲ್ಲ ಇವರು ಸಿದ್ಧತೆ ಮಾಡ್ಕೋಬೇಕು ಜೈಲಿನವರು. ಅದರಲ್ಲಿ ನಿರಂತರವಾಗಿ ಯಾರ್ಯಾರು ಯಾವ ಗ್ಯಾಂಗ್ನವ್ರು ಇವರು, ಯಾರ್ಯಾರು ಯಾರನ್ನು ಸೇರಿಸ್ಬೇಕು, ಎಲ್ಲೆಲ್ಲಿ ಬೇರೆ ಬೇರೆ ಜೈಲುಗಳಿಗೆ ಹಾಕಬೇಕು ಅನ್ನುವಂಥದ್ದೇ ಒಂದು ದೊಡ್ಡ ಎಕ್ಸಸೈಸ್ ನಡೀತದೆ ಆ ಸಮಯದಲ್ಲಿ. ಈ ಥರ ಪೂರ್ಣ ರೋ ಪ್ರಮಾಣದ ಎಲ್ಲ ರೌಡಿಗಳು ಒಳಗಡೆ ಹೋಗ್ಬಿಟ್ಟಾಗ ಆಗ ಸುಮಾರು ಈಚೆ ಬಂದರೆ ಹೊಡೆದ್ಬಿಡ್ತೀವಿ ಏನು ಅಂತ ಒಂದು, ಯಾರು ಬರ್ತಾರೋ ಈಚೆ, ಯಾರು ಮೇಯ್ನ್ ಲೀಡ್ರ್ಗಳು ಬಂದರೆ ಅವ್ರು ಗ್ಯಾರಂಟಿ ಹೊಡೆದ್ಬಿಡ್ತೀವಿ ಸರಿ ಬಿಡೋದಿಲ್ಲ ಅಂತ ಅನ್ನುವಂಥ ಭಯದಲ್ಲಿ ಸುಮಾರು ನನ್ನ ಲೆಕ್ಕದಲ್ಲಿ ಒಂದು ಒಂದು ವರ್ಷ ಆಲ್ಮೋಸ್ಟ್ ಒಂದು ವರ್ಷ ಎಲ್ಲ ಒಳಗಿದ್ದು ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ,
ಯಾರೂ ಈಚೆಗೆ ಬರಲ್ರು ಒಬ್ರು. ಅದು ಬೇಲ್ ಮಾಡಿಸ್ಕೊಂಡು ಈಸಿಯಾಗಿ ಬರುವಂಥ ಕೇಸ್ಗಳಲ್ಲೂ ಒಳಗೆ ಇದ್ಬಿಡ್ತಾರೆ.
ಒಂದು ವರ್ಷ ಒಳಗಡೆ ಇರ್ತಾರೆ.
ಒಂದು ವರ್ಷ, ಒಂದೂವರೆ ವರ್ಷ almost. Two thousand eight to two thousand nine, ಅಲ್ಲಿ two thousand seven to two thousand ನೈನ್ವರೆಗೂ ಎಲ್ಲ ಆಲ್ಮೋಸ್ಟು ಆಲ್ಮೋಸ್ಟ್ ಎರಡು ವರ್ಷ, ಒಂದು ಒಂದೂವರೆಯಿಂದ ಎರಡು ವರ್ಷ ಈಚೆ ಹೋದರೆ ನಾವು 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 ಕ ಜೀವ ಕಳ್ಕೊಬೇಕಾಗ್ತದೆ ಅನ್ನೋ ಭಯದಲ್ಲೇ ಒಳಗಡೆ ಇದ್ಬಿಡ್ತಾರೆ.
ಸರಿ, ಮರ್ಡರ್ ಆಗುತ್ತೆ. ಹ್ಞೂ ಬೆಂಗಳೂರು ಆ ಟೈಮಲ್ಲಿ ಶಾಂತಿಯುತವಾಗಿರುತ್ತೆ ಮರ್ಡರ್.
ಆವಾಗ ಏನಾಗುತ್ತೆ, ಹೌದು, ಬೆಂಗಳೂರಿನಲ್ಲಿ ಬೇರೆ ಏನು ಚಟುವಟಿಕೆಗಳು ಮರ್ಡರ್ಗಳೆಲ್ಲ ಯಾಕೆಂದರೆ ಒಳಗಡೆ ಇರ್ತಾರೆ ಮತ್ತು ಅವ್ರು ಆಚೆ ಯಾವುದೂ ಆಗದೇ ಇರೋ ಥರ ನೋಡ್ಕೊಳ್ಳೋದು ಪೊಲೀಸರು ಕೆಲಸ ಮಾಡ್ತಾ ಇರ್ತಾರೆ ಪೂರ್ತಿ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಇದು ನಡೀತಾ ಇರುತ್ತದೆ ಪೂರ್ತಿ. ಎಲ್ಲೂ ಆಚೆ ಆಗಬಾರ್ದು, ಮತ್ತು ಅವ್ರು ಆಚೆ ಬಂದ ತಕ್ಷಣವೇ ಬೇರೆ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ ಅನ್ನುವಂಥದ್ದು ಎಲ್ರಿಗೂ ಇರ್ತದಲ್ಲ. ಆಮೇಲೆ ಏನಾಗುತ್ತೆ, ಅದರಲ್ಲಿ ಈ ಪರಂಧಾಮನ್ ಗ್ಯಾಂಗ್ನವರು ಸ್ವಲ್ಪ ಎಲ್ಲ ನಿಧಾನಕ್ಕೆ ಅವ್ರು ಈಚೆ ಬಂದುಬಿಡ್ತಾರೆ ಬೇಗ.
ಓಕೆ. ಹ್ಞೂ
ಫಸ್ಟು ಬರ್ ಬರ್ತಕ್ಕಂಥವ್ರು ಅವರೇ. ಬಂದಾದ್ಮೇಲೆ ಏನಾಗುತ್ತೆ, ಅವ್ರು ಸುಮ್ಮನೆ ಕೂತ್ಕೊಳ್ಳಲ್ರು. ಬಂದಾದ್ಮೇಲೆ ಏನಾಗುತ್ತೆ, ಅಲ್ಲಿ ಯಾರು ಇವನಿಗೆ ಇಷ್ಟೊಂದು ಇದನ್ನು ಲಿಂಗನ ಗ್ಯಾಂಗ್ನವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ ಪೂರ್ತಿ ಅನ್ನುವಂಥದ್ದು ಇನ್ಫಾರ್ಮೇಷನ್ ತಿಳ್ಕೊತಾರೆ. ಕೆಲವು ಸಾರಿ ಬಂದು ಜೈಲಿಗೆ ಲಿಂಗನ ಗ್ಯಾಂಗ್ನವ್ರಿಗೆ, ಅವ್ರು ಲಿಂಗನ ಗ್ಯಾಂಗ್ನವರು ರಾಮನಗರ ಜೈಲಲ್ಲೂ ಇದ್ದರು, ಮತ್ತು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ತುಮಕೂರು ಜೈಲಲ್ಲಿ ಒಂದಷ್ಟು ಜನ ಇದ್ದರು, ಬೆಂಗಳೂರು ಜೈಲೆಲ್ಲ ಬೇರೆ ಬೇರೆಯವ್ರನ್ನ ಇಟ್ಕೊಂಡಿದ್ರು. ಆ ಸಮಯದಲ್ಲಿ ಯಾರು ಇವ್ರಿಗೆ ಬಂದು ದುಡ್ಡುಗಳು ಕೊಡ್ತಾವ್ರೆ, ಯಾರು ಇವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ ಬಂದು ಭಾಳ ಹತ್ತಿರದಲ್ಲಿ ಅಂತ ಹೇಳುವಂಥ ಇನ್ಫಾರ್ಮೇಷನ್ನ ಇವ್ನು ಪರಂಧಾಮ ತಿಳ್ಕೊಬಿಟ್ಟಿದ್ದ ಪಕ್ಕ ಯಾರವರು ಅಂತ.
ಓಕೆ,
ಅದರಲ್ಲಿ ಈ ಮಚ್ಚುಮುನಿಯ ಅಂತ ಒಬ್ಬ, ಆಮೇಲೆ ಇನ್ನೊಬ್ಬ ಬಂದು ಶಿವಕುಮಾರ್ ಅಲಿಯಾಸ್ ಕುಳ್ಳಿ ಅಂತ ಅಂತ ಅವರಿಬ್ಬರೂ ಆಚೆ ಇರೋದೆಲ್ಲ ಇನ್ಫಾರ್ಮೇಷನ್ಗಳನ್ನ ತೊಗೊಂಡು ಬಂದು ಜೈಲಿಗೆ ಹೇಳ್ತಾವ್ರೆ ಭಾಳ ಗೌಪ್ಯವಾಗಿ ಲಿಂಗನಿಗೆ.
ಯಾರಿಗೆ? ಲಿಂಗನಿಗೆ. ಹ್ಞೂ
ಅವರು ನಾರ್ಮಲ್ ಕೋರ್ಸ್ ಒಳಗಡೆ ಬಂದು ಅವರು ಇಂಟರ್ವ್ಯೂ ಹಾಕಿ ಇಂಟರ್ವ್ಯೂ ಹಾಕಿ ಬರ್ತಾಯಿಲ್ಲ. ಅವರು ಡೈರೆಕ್ಟಾಗಿ ಅಡ್ವೊಕೇಟ್ಗಳ ಮುಖಾಂತರ ಬಂದು ಒಳಗಡೆ ಕೂತ್ಕೊಂಡು ಮಾತುಕತೆ ಮಾಡಿಕೊಂಡು ಯಾರ್ಯಾರ್ದು ಏನೇನು ಅಂತೇಳಿ ಕಪ್ಪ ಕಾಣಿಕೆಗಳಿಗೆ ಸಂಬಂಧಪಟ್ಟಂಗೆ ಮಾತಾಡಿ ಹೆಂಗೆ ಹೆಂಗೆ ಕೊಡಿಸ್ಬೇಕು ದುಡ್ಡುಗಳನ್ನ ಅಂತ ಹೇಳ್ಬಿಟ್ಟು ಅಂತ ಇವರಿಬ್ಬರು ಮಾಡ್ತಾರೆ ಅಂತ ಅನ್ನುವಂಥದ್ದು ಪರಂಧಾಮಂಗೆ ಗೊತ್ತಾಗ್ಬಿಟ್ಟಿತ್ತು.
ಸರ್, ಇವ್ರ ಹೆಸರೇನು ಸರ್? ಇನ್ನೊಂದ್ಸಲ ಹೇಳಿ.
ಅವನು ಅವನು ಮಚ್ಚುಮುನಿಯ ಅಂತ, ಇನ್ನೊಬ್ಬ ಶಿವಕುಮಾರ್ ಅಲಿಯಾಸ್ ಕುಳ್ಳಿ ಅಂತ, ಇವರಿಬ್ಬರೂ ಮಾಡ್ತಾ ಇದ್ದಾರೆ, ಇವರೇ ಮಾಡ್ತಾ ಇರೋದು, ಇವರೇ ಜೈಲಿಗೆ ಬರ್ತಾ ಇರೋದು ಅಂತ ಹೇಳ್ಬಿಟ್ಟು ಅಂತ ಒಂದು ಸಾರಿ ಮಾತಾಡ್ತಾ ಇರ್ಬೇಕಾದಾಗ ಏನಾಯಿತು, ಈ ಪರಂಧಾಮನ ಹುಡುಗರುಗಳು ಇವರು ಮಾತುಕತೆ ಲಿಂಗದ ಜೊತೆ ಮಾತಾಡ್ತಾ ಇರ್ತಕ್ಕಂಥ ವಿಚ ವಿಚಾರನ ತಿಳಿಸ್ಬಿಟ್ಟಿದ್ರು. ಈ ಪರಂಧಾಮನಿಗೆ ಈ ಇವು ಈ ಹುಡುಗರುಗಳು ಇವು ಇವರು ಗ್ಯಾಂಗ್ನವ್ರು ಬಂದು ಇವ್ರು ಮಾತಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಇನ್ಫಾರ್ಮೇಷನ್ನು ಇವರಿಲ್ಲ, ಬೇರೆ ಜೈಲಲ್ಲಿ ಇರ್ತಾರೆ, ಆದರೂ ಅವ್ರಿಗೆ ಗೊತ್ತಾಗ್ಬಿಟ್ಟು ಈ ಮಾತಾಡ್ತಾ ಇರುವಂಥದ್ದು ಇನ್ಫಾರ್ಮೇಷನ್ ಗೊತ್ತಾಗೋಗಿತ್ತು. ಅದೊಂದು ತಲೆನೂ ಉಳ್ಕೊಬಿಟ್ಟಿತ್ತು. ಇನ್ನೂ ನಾವು ಇಷ್ಟೆಲ್ಲ ನಾವು ಮಾಡಿದ್ರು ಇನ್ನೂ ಅವ್ನಿಗೆ ಇನ್ಫಾರ್ಮೇಷನ್ ಕೊಡೋರು ಇದ್ದಾರಲ್ಲ, ಅವ್ನಿಗೆ ಇನ್ನೊಂದು ಏನಿತ್ತು ಅಂದರೆ, ನನ್ನ ತಮ್ಮನ ಹೊಡೆದ್ಬಿಟ್ರಲ್ಲ ಅವರು, ಅವನಿಗೆ ಪರಂಧಾಮನಿಗೆ ಏನು ಜಗ್ಗನಿಗೆ ತಮ್ಮ ಜಗ್ಗನ ಹೊಡೆದಾಕ್ಬಿಟ್ರಲ್ಲ, ಏನು ಅವನು ಎಂಥದ್ದು ಏನೂ ಪಾತ್ರ ಇರಲಿಲ್ವಲ್ಲ, ಏನಾದರೂ ಮಾಡಿ ಲಿಂಗನ ಹೊಡಿಲೇಬೇಕು, ಅದು ಏನೇ ಆಗ್ಬಿಟ್ರು ನಾವು ಮುಗಿಸ್ಬೇಕಿದ್ದ ಹಾಂ ಅನ್ನುವಂಥದ್ದು ಇವ್ರ ತಲೆಗೆ ಬಂದು ಕೂತ್ಕೋತು.
ಜಗ್ಗ. ಹ್ಞೂ
ಅವನು ಯಾವಾಗ ರಿಲೀಸ್ ಆಗಿ ಬಂದಾದಮೇಲೆ ಅದಾದಮೇಲೆ ಇನ್ಯಾರು ಮಾಡ್ತಾವ್ರೆ ಇದನ್ನು ಅನ್ನುವಂಥದ್ದು ತಿಳ್ಕೊಳ್ತಾನೆ. ಆವಾಗ ಅಲ್ಲಿ ಇಟ್ಮಡು ಬಾಬು ಅಂತೇಳಿ ಅಂತೇಳಿ is A land lord ಅವನು.
ಓಕೆ
ಅವರು ಒಂಥರ ಈ ಪೊಲಿಟಿಕಲ್ ಪಾರ್ಟಿಗೆ ಪ ಬರುವಂಥ ಎಲ್ಲ ಆಕಾಂಕ್ಷೆ ಇಟ್ಕೊಂಡಿದ್ದವನು, ಒಳ್ಳೆ ಫ್ಯಾಮಿಲಿ ಮನುಷ್ಯ, ಆಮೇಲೆ ಒಳ್ಳೆ ಅನುಕೂಲಸ್ಥನೂ ಇದ್ದ, ಜಮೀನ್ದಾರನೂ ಇದ್ದ, ಮತ್ತು ರಿಯಲ್ ಎಸ್ಟೇಟ್ ಅದು ಇದು ಮಾಡ್ಕೊಂಡಿದ್ದ. Is well to do, is trying for B J ಪಿನಲ್ಲಿ ನಾನೇನೋ ಕಾರ್ಪೊರೇಟರ್ ಆಗಬೇಕು ಇದಾಗಬೇಕು ಅಂತ ಅನ್ನುವಂಥ ಒಂದು ಭಾಳ ಆಸೆ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ಅವ್ನಿಗೆ ಯಾವುದೇ ಥರವಾದಂಥ ರೌಡಿ ಚಟುವಟಿಕೆ ಯಾವುದೇ ಒಂದು ಲವಲೇಶನೂ ಇರಲಿಲ್ಲ ಆ ಮನುಷ್ಯನ ಹತ್ರ. ಬಟ್ ಏನಾಗ್ತಾಯಿತ್ತು ಅಂತಂದರೆ, ಅವನು ಕೆಲವಷ್ಟೆಲ್ಲ ಭೂಮಿಗಳಿಗೆ ಸಂಬಂಧಪಟ್ಟಂಥ ಅದರಲ್ಲೆಲ್ಲ ಇವನ್ನೆಲ್ಲನೂ ಈ ಲಿಂಗನ ಸಪೋರ್ಟ್ ತಗೊಂಡು ಮಾಡ್ತಾ ಇರ್ತಕ್ಕಂಥದ್ದು ಸೈಕಲ್ ರವಿಗೂ ಪರಂಧಾಮಂಗೂ ಸೈಕಲ್ ರವಿಗೂ ಗೊತ್ತಿತ್ತು.
ಓಕೆ ಓಕೆ
ಆ ವಿಚಾರದಲ್ಲಿ ಕೆಲವು ದುಡ್ಡುಗಳನ್ನು ಸಹ ಈ ವಿಟ್ಮಡು ಬಾಬು ಅವರು ಕೊಡ್ತಾ ಇದ್ದಾರೆ ಅನ್ನುವಂಥ ತಿಳ್ಕೊಬಿಟ್ಟಿದ್ದ.
ಓಕೆ ಲಿಂಗನ ಕಡೆಯವ್ರಿಗೆ
ಹೌದು, ಯಾಕೆ ನೋಡಿ, ಯಾವತ್ತೂ ಅಷ್ಟೇ ಇಂಥ ಮಾಡಬೇಕಂತ ಸಮಯದಲ್ಲಿ ಏನಾಗ್ತದೆ ಅಂತಂದರೆ, ಪ್ರಾಪರ್ಟಿಗಳು ಹ್ಯೂಜ್ ಪ್ರಾಪರ್ಟಿಗಳಿದ್ದಾಗ ಕೆಲವಷ್ಟು ಕಬ್ಜಾ ಮಾಡೋಕ್ಕೆ ಬಂದಾಗ ಇಂಥವ್ರನ್ನ ಯೂಸ್ ಮಾಡಲೇಬೇಕಾಗ್ತದೆ. ಈಗ ನಾವು ನೋಡಿ, ಒಂದು ಮಲೇರಿಯಾಗೋ ಕೊರೋನಾಗೋ ಆ್ಯಂಟಿ ತೆಗೆದು ಅದನ್ನೇ ಇಂಜೆಕ್ಷನ್ ಮಾಡಬೇಕಲ್ಲ, ಈ ಥರದ್ದೆಲ್ಲ ಮಾಡಲೇಬೇಕಾಗ್ತದೆ, ಅವನ್ನೇ ಬಳಸ್ಕೋಬೇಕಾಗ್ತದೆ. ಅಂಥದ್ರಲ್ಲಿ ಈ ಇಟ್ಮಡುಗು ಬಾಬು ಮಾಡ್ಕೊಂಡಿದ್ದಾನೆ, ಮಾಡ್ತಾ ಇದ್ದಾನೆ ಅಂತ ಅನ್ನುವಂಥದ್ದು ಪರಂಧಾಮನ್ ತಲೆಯಲ್ಲಿ ಬಂದು ಕೂತ್ಕೊಬಿಡ್ತು ಪೂರ್ತಿ. ಇಷ್ಟೊಂದು ಇವ್ರಿಗೆಲ್ಲ ಲಾಯರ್ಗಳು, ಇಷ್ಟೊಂದು ಎಲ್ಲ ಬಟ್ಟೆಗಳು, ಇಷ್ಟು ದುಡ್ಡು, ಆಮೇಲೆ ಇಷ್ಟು ಹಬ್ಬಗಳಿಗೆಲ್ಲ ಅವ್ರಿಗೆಲ್ಲ ಊಟಗಳು ಎಲ್ಲ ಬರಬೇಕು ಅಂದರೆ ಇವನ ಕಡೆಯಿಂದನೇ ಬರ್ತಾ ಇರೋದು, ಹಿಟ್ಮಡು ಬಾಬುನೇ ಕಳಿಸ್ಕೊಡ್ತಾ ಇರುವಂಥದ್ದು, ಡೈರೆಕ್ಟಾಗಿ ಲಿಂಗ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತ ಅನ್ನುವಂಥದ್ದು ಈ ಒಂದು ಪರಂಧಾಮನ್ ತಲೆಯಲ್ಲಿ ಬಂದು ಕೂತ್ಕೊಬಿಡ್ತದೆ. ಅವಾಗ ಏನಾಗುತ್ತೆ, ಈಗ ಈಗ ಇವ್ರೇನು ಮಾಡ್ತಾರೆ, ಏನಾದರೂ ಮಾಡಿ ಇಂಥವ್ರನ್ನ ಇವ್ರಿಗೆ ಬಿಡೋದು ಬೇಡ ಇವ್ರಿಗೆ ಅನ್ನುವಂಥದ್ದು ತಲೆಗೆ ತಲೆಗೆ ಹಾಕೋಬಿಡ್ತಾರೆ. ದುಡ್ಡು ಹೋದ ಕೊಡ್ತಾರೋ ಮನುಷ್ಯ, ಅದಕ್ಕೆ ಹಿಂಗೆ ಮೆರಿತಾ ಇದ್ದಾರೆ ಇವರು ಅಂತ ಅನ್ನುವಂಥದ್ದು ಇವ್ರ ತಲೆಯಲ್ಲಿ, ರೌಡಿಗಳ ತಲೆಯಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಜಾಸ್ತಿ ಮರ್ಡರ್ ಆಗೋದು ಇಂಥವ್ರು ನ್ಯೂಟ್ರಲ್ ಆಗಿ ಇರ್ತಾರಲ್ಲ, ಇವರೇನು ಇಲ್ಲ ಬಿಡು ಅಂದ್ಬಿಟ್ಟು ಅಂತ ಇವ್ರು ಎಲ್ರಿಗೂ ಕೊಡ್ತಾರೆ.
ಈ ದುಡ್ಡು ಕೊಡೋರು
ಕೆಲವಷ್ಟು ಟೈಮಲ್ಲಿ ಕೆಲವಷ್ಟು ಜನ ಬುದ್ಧಿವಂತರು ಅವ್ರಿಗೂ ಒಂದಷ್ಟು ಕೊಡ್ತಾರೆ, ಈ ರೌಡಿಗೂ ಕೊಡ್ತಾರೆ, ಈ ರೌಡಿಗೂ ಕೊಡ್ತಾರೆ, ಅಂಥವ್ರು ಇದ್ದಾರೆ ತುಂಬ ಜನ. ಕೆಲವು ಜನ ಏನು ಮಾಡ್ತಾರೆ, ಹಂಗೆ ಕೊಡಲ್ರು.
ಹ್ಞೂ ಒಬ್ಬರಿಗೆ ಕೊಡ್ತಾರೆ.
ಅವರು ಯಾರು ಯಾರು ಬಂದು ಕೇಳೋರಲ್ಲ ಬಿಡು ಇನ್ಯಾಕೆ ಅಂತ ಹೇಳ್ಬಿಟ್ಟು ಅಂತೇಳಿ ನಾವು ಯಾಕೆ ಹೋಗೋದು ಈ ಥರ ಮಾಡ್ತಾ ಇರ್ತಾರೆ. ಅದಾದಮೇಲೆ ಏನಾಗೋಗುತ್ತೆ, ಇದಕ್ಕೆಲ್ಲ ತುಂಬ ಒಟ್ಟಿಗೆ ಅಸಿಸ್ಟೆಂಟಾಗಿ ಯಾರು ಮಾಡ್ತಾಯಿದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಾದಾಗ ಇವನು ಮಚ್ಮುನಿಯ ಮತ್ತು ಇವರಿಬ್ಬರು ಶಿವಕುಮಾರ್ ಇಲಿಯಾಸ್ ಕುಳ್ಳಿ ಇಬ್ಬರು ಮಾಡ್ತಾಯಿದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಾಗ್ಬಿಡ್ತದೆ. ಆಮೇಲೆ ಇವರೆಲ್ಲ ಒಟ್ಟಿಗೆ ಸೇರಿಸ್ಕೊತಾನೆ ಈಚೆಗೆ ಬಂದಾದಮೇಲೆ ಫುಲ್ ಇವನು ಯಾರು ಸೈಕಲ್ ರವಿ ಅಲ್ಲ ಸಾರಿ ಪರಂಧಾಮ ಸೇರಿಕೊಂಡೆ, ಈಗ ನಾವು ಇವರಿಬ್ಬರನ್ನ ಎತ್ತುಬಿಟ್ರೆ ಜೈಲಿಗೆ ಇನ್ಯಾರು ಹೋಗೋರಿಲ್ಲ, ಇನ್ಯಾರು ಇಂಟರ್ವ್ಯೂ ಹಾಕೋರಿಲ್ಲ, ಇನ್ನು ಒಬ್ಬರು ಹೋಗಲ್ರು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಇವರಿಬ್ಬರಿಗೆ ಬೆನ್ನಿಗೆ ಬಿದ್ದುಬಿಡ್ತಾರೆ.
ಯಾರು? ಓ, ಶಿವಕುಮಾರ್ ಅಲಿಯಾಸ್ ಕುಳ್ಳಿ ಮತ್ತು ಮಚ್ muniya ಇವರಿಬ್ಬರಿಗೂ ಎತ್ತಬೇಕು ಅಂತ.
ಮಚ್ ಮಚ್ಮುನಿ ಹೀಗೆ ಹಾಂ ಎತ್ತಬೇಕು ಅಂದ್ಬಿಟ್ಟು ಅಂತ.
ಹ್ಞೂ.
ಆಮೇಲೆ ಇವರು ಫೀಲ್ಡಿಂಗ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ಬಿಡ್ತದೆ. ಯಾರು ಗೊತ್ತಾಗುತ್ತೆ, ಇವರು ಗೊತ್ತಾಗೋದಿಲ್ಲ, ಇವು ಜೈಲಲ್ಲಿರೋ ಲಿಂಗನ ಗೊತ್ತಾಗ್ತದೆ
ಓಹೋ, ಈ ಇಬ್ರಿಗೂ ಫೀಲ್ಡಿಂಗ್ ಮಾಡ್ತಾರೆ.
ಇವರಿಬ್ಬರಿಗೂ ಫೀಲ್ಡಿಂಗ್ ಮಾಡ್ತಾಯಿದ್ದಾರೆ, ಹೊಡೆದು ಬಿಡ್ತಾರೆ ಅಂತ ಅನ್ನುವಂಥದ್ದನ್ನ. ಈ ವಿಚಾರನ ಇವ್ರಿಗೆ ತಲುಪಿಸ್ತಾನೆ. ನೋಡ್ರೋ ಹಿಂಗೆಲ್ಲ ಅವನು ಮಾಡ್ತಾಯಿದ್ದಾನೆ ಕಣ್ರೋ, ಹಿಂದೆ ಇದೆ ಬೆನ್ನಿಗೆ ಬಿದ್ದುಬಿಟ್ಟಿದ್ದಾನೆ, ಹುಷಾರಾಗಿರಿ, ಆಮೇಲೆ ಈಚೆಗೂ ಈಚೆ ಬಂದಿದ್ದಾನೆ, ಸ್ವಲ್ಪ ಎಲ್ಲರೂ ಆಚೆ ಹೋಗ್ಬಿಡಿ, ಇವನೇನಾದರೂ ಮಾಡಿಬಿಡ್ತಾನೆ ಅಂತ ಹೇಳುವಂಥ ಮೆಸೇಜ್ನೂ ಇವರಿಬ್ಬರಿಗೆ ತಲುಪಿಸ್ತಾನೆ ಇವ್ರಿಗೆ. ಆಮೇಲೆ ಇವ್ರೇನು ಮಾಡ್ತಾರೆ, ಒಂದು ವಾರ ಹದಿನೈದು ದಿವಸ ಆಚೆ ಹೋಗ್ತಾರೆ, ರಾಮಾಯಣ ಬೇಡ ಅಂತ ಹೇಳ್ಬಿಟ್ಟು ಅಂತ. ಮತ್ತೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ಬಂದಾದಮೇಲೆ ಇವನು ಬೇರೆ ಬೇರೆ ಕಡೆ ಇರ್ತಾರೆ, ಮುಚ್ಚುಮುನಿಯನು ಮತ್ತು ಇವರು ಇವಂದು. ಬಟ್ ಇವರಿಬ್ರಿಗೂ ಒಬ್ಬ ಒಟ್ಟೊಟ್ಟು ಕಾಂಟ್ಯಾಕ್ಟ್ ಇರ್ತದೆ, ಇಬ್ಬರು ಬೇರೆ ಇರೋದು ಬೇಡ ಅಂತ ಅಂದ್ಬಿಟ್ಟು ಅಂತ. ಫಸ್ಟ್ ಏನು ಮಾಡ್ಬಿಡ್ತಾರೆ, ಇವನು ಆ ಒಂದು ಯಾವುದೋ ಬರ್ತ್ಡೇ ಪಾರ್ಟಿಗೇನೋ ಅಂತ ಅಂದ್ಬಿಟ್ಟು ಹೋಗಿ ಬರ್ತಾ ಇರ್ತಾನೆ. ಅಲ್ಲಿ ಬರ್ತ್ಡೇಲಿ ಅಟೆಂಡ್ ಆಗಿದ್ದಾನೆ ಮಚ್ muniya ಅಂತ ಅಂದ್ಬಿಟ್ಟು ಅಂತ.
ಯಾರು? ಯಾ ಹಾಂ ಹಾಂ ಯಾರು ಬರ್ಡೇ?
ಅವನು ಯಾರೋ ಅವ್ರ ಕಡೆಯವನು, ಅಸೋಸಿ ಕಡೆಯವರು, ಬನಶಂಕರಿ ಹತ್ರ ನಮ್ಮ ದೇವೇಗೌಡ ಪೆಟ್ರೋಲ್ ಪಂಪ್ ಬರುತ್ತಲ್ಲ, ಅಲ್ಲಿ ಯಾವುದೋ ಒಂದು ಹಾಲ್ ಮೇಲೆ ಮೇಲ್ಗಡೆ ಅವನು ಬ ಇದಕ್ಕೆ ಅಟೆಂಡ್ ಮಾಡಿಬಿಟ್ಟು ಬರ್ತಾ ಇದ್ದಾನೆ ಅಂತ ಅನ್ನುವಂಥದ್ದು ಮೇಲೆ ಅಲ್ಲಿಂದಲೇ ಫಾಲೋ ಮಾಡ್ಕೊಂಡು ಬಂದವ್ರೆ. ಬಂದಾಗ ಅರ್ಧ ದಾರಿನಲ್ಲಿ ಎತ್ತಾಕಬಿಟ್ಟವ್ರೆ ಇವನ್ನ, ಮಚ್ಮುನಿನ.
ಯಾರನ್ನ? ಮಚ್ ಮುನಿಯನ್ನ.
ಟೂ ವೀಲರ್ಲಿ ಬರ್ತಿದ್ದ, ಇನ್ನೊಬ್ಬನಿಗೆ ಓಡಿಸ್ಕೊಂಡು ಹೋಗ್ಬಿಟ್ರು, ಅವ್ನು ಓಡೋಗ್ಬಿಟ್ಟ. ಮಚ್ಮುನಿನ ಹಿಡ್ಕೊಂಡು ಎತ್ತಾಕೊಂಡು ಗಾಡಿಗೆ ಹಾಕ್ಕೊಂಡು ಹೋಗ್ಬಿಡ್ತಾರೆ.
ಯಾರು?
ಹೋಗ್ಬಿಟ್ಟಾದ್ಮೇಲೆ ಪರಂಧಾಮನ ಕಡೆಯವರು ರಾತ್ರಿ ಎರಡು ಒಂದು ದಿವಸ ಆಯಿತು, ಅಲ್ಲೆಲ್ಲ ಮಚ್ಮುನಿ ಹಿಂಗೆಲ್ಲ ಹೋಗ್ಬಿಟ್ಟಿದ್ದಾನೆ ಅಂತೇಳಿ ಅಂತೇಳಿ ಅಂತ.
ಪರ ಪರಂಧಾಮನ್ ಕಡೆಯವರು.
ಆಮೇಲೆ ಏನಾಗೋಯ್ತು, ಇನ್ನೊಬ್ಬನ ಹಿಡ್ಕೊಂಡು ಮಚ್ಮುನಿ ಇವ್ರ ಕಡೆಯವನೇ ಒಬ್ಬನ ಹಿಡ್ಕೊಂಡು ಅವನಿಗೆ ಫೋನ್ ಮಾಡಿಸ್ತಾರೆ ಮಚ್ಮುನಿ ಇವನಿಗೆ, ಯಾರಿಗೆ, ಇವನಿಗೆ ಕುಳ್ಳಿಗೆ, ಶಿವಕುಮಾರ್ ಅಲಿಯಾಸ್ ಕುಳ್ಳಿಗೆ. ಇವನ ಕಡೆಯಿಂದ ಇನ್ನೊಬ್ಬನ ಹಿಡ್ಕೊಂಡು ಅವನ ಕಡೆಯವನಿಗೆ ಹಿಡ್ಕೊಂಡು ಅವನ ಕಡೆಯಿಂದ ಫೋನ್ ಮಾಡಿಸ್ತಾರೆ.
ಇನ್ನೊಬ್ಬರು ಹಿಡ್ಕೋತಾರೆ.
ಹಿಂಗೆ ಹಿಂಗೆ ಈ ಥರ ಇಲ್ಲ ಇಲ್ಲ ಹಿಂಗೆ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ದಾನಲ್ಲ, ಹೋಗ್ಬಿಟ್ಟ, ಹಿಡ್ಕೊಳ್ಳೋಕೆ ಆಗಲಿಲ್ಲ ಅವರು, ಬಿಟ್ಬಿಟ್ರು ಅವನ್ನ, ಹೊಟ್ಟೋದ ಅವ್ನು ಓ ಊರು ಎಲ್ಲ ತಮಿಳ್ನಾಡು ಕಡೆ ಹೊಟ್ಟೋಗ್ಬಿಟ್ಟು ಅವ್ನು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಎದುರಿಸ್ಬಿಟ್ಟವ್ರೆ. ಅದಾದಮೇಲೆ ಅವನ ಕಡೆಯಿಂದ ಫೋನ್ ಮಾಡಿಸ್ದಂಗೆ ಮಾಡಿಸ್ತಾರೆ ಇವನಿಗೆ, ಇಲ್ಲ ಇಲ್ಲ ನಾನು ತಪ್ಪಿಸ್ಕೊಬಿಟ್ಟೆ, ನಾನು ಹಿಡ್ಕೊಂಡ್ರು ನನ್ನ, ಟೂ ವೀಲರ್ಲಿದ್ದೆ ಎಸ್ಕೇಪ್ ಆಗ್ಬಿಟ್ಟೆ ಅಲ್ಲಿಂದ ನಾನು ಅಂತ ಹೇಳ್ಬಿಟ್ಟು ಅಂತ.
ಹ್ಞೂ ಹ್ಞೂ ಯಾರು? ಮಚ್ muniya.
ಮಚ್ಮುನಿ ಮಚ್ಮುನಿನ ಕಡೆಯಿಂದ ಮತ್ತೆ ಅವ್ನು ಸುಮಾ ಶಿವಕುಮಾರ್ ಅಲಿಯಾಸ್ ಕುಳ್ಳಿಗೆ ಫೋನ್ ಮಾಡಿಸ್ತಾರೆ. ಫೋನ್ ಮಾಡಿಸ್ಬಿಟ್ಟಾದ್ಮೇಲೆ ಅವನು ಹೌದಾ ಒಳ್ಳೆಯದಾಯ್ತು ಬಿಡು ಸದ್ಯ, ನಾನೆಲ್ಲ ಸಿಕ್ಕಾಕೊಬಿಟ್ಟೆ ಅಂದ್ಕೊಂಡೆ, ಮತ್ತು ಎಲ್ಲಿದ್ದೆ ಒಂದು ಇಲ್ಲ ಇಲ್ಲ ಹೋಗ್ಬಿಟ್ಟೆ ನಾನು ಆಚೆ ಹೊಟ್ಟೋಗಿದ್ದೆ, ನಾನು ಇಲ್ಲಿಂದ ಫೋನ್ ಮಾಡ್ತಾಯಿದ್ದೀನಿ ಎಲ್ಲೋ ಅಂದ್ಬಿಟ್ಟು ಹೇಳ್ದಾಗ ತಕ್ಷಣನೇ ಆಯ್ತು. ಆಮೇಲೆ ಏನು ಮಾಡ್ಬಿಡ್ತಾರೆ, ಮಾತಾಡ್ತಾ ಮಾತಾಡ್ತಾ ಇಬ್ರು ಎಲ್ಲಿ ಸಿಗ್ತೀಯ ಅಂತೇಳಿ ನೆಕ್ಸ್ಟ್ ಡೇಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಹಂಗೆ ಇಬ್ರಿಗೂ ಪ್ಲ್ಯಾನ್ ಮಾಡ್ಕೊಬಿಡ್ತಾರೆ.
ಓ,
ಆಯಿತು, ಇಂಥ ಕಡೆ ಬಾ ಮ ಸಿಗೋಣ ಅಂತ ಅಂದ್ಬಿಟ್ಟು ಅವ್ನು ಹೇಳ್ತಾನೆ. ಅಲ್ಲಿ ಬರ್ತಾರೆ. ನಮ್ಮ ಇದು ಬರುತ್ತೆ ನೋಡಿ, ಯಾವುದು ಕೆಂಗೇರಿ ಮತ್ತು ನಮ್ಮ ಉತ್ತರಳ್ಳಿ ರೋಡ್ ಬರುತ್ತಲ್ಲ, ಅಲ್ಲ ಒಂದು ದೇವಸ್ಥಾನ ಬರುತ್ತೆ ಎಡಗಡೆ ಸೈಡು, ಆ ಪೂರ್ಣಪ್ರಜ್ಞ ಪಿ ಪಿ ಲೇಔಟ್ ಹತ್ರ ಮೂಲೆ ಒಳಗಡೆ, ಅಲ್ಲಿ ಆ ದೇವಸ್ಥಾನದ ಹತ್ರ ಇದ್ದೀನಿ, ಕೂತಿದ್ದೀನಿ ನಾನು, ಬಾ ಅಂತ ಅವ್ನು ಕರೀತಾನೆ. ಹತ್ತು ಗಂಟೆಗೆ ಬಂದ್ಬಿಡು, ಅಲ್ಲಿ ಇರ್ತೀನಿ ಅಂತ ಕುಳ್ಳಿಗೆ.
ಶಿವಕುಮಾರ್. ಹ್ಞೂ
ಅವ್ನು ಕರೆಕ್ಟಾಗಿ ಅಲ್ಲಿ ಬಂದು ಅಲ್ಲಿ ಕುಂತ್ಕೊಂಡಿರ್ತಾನೆ. ಇಬ್ಬರನ್ನೂ ತಗೊಂಡು ಹೋಗ್ಬಿಟ್ಟಿದ್ದೆ, ತಗೊಂಡೋದ್ರೆ ಇಬ್ಬರನ್ನೂ ಮರ್ಡರ್ ಮಾಡಿಬಿಡ್ತಾರೆ
ಶ ಹ್ಞೂ ಹ್ಞೂ ಹ್ಞೂ
ಪರಂಧಾಮ ಇವ್ರ ಟೀಮ್ ಫುಲ್ಲು.
ಹ್ಞೂ ಶಿವಕುಮಾರ್ನ ಎತ್ತಾಕೊಂಡೋಗಿ ಇವನನ್ನು ಎತ್ತಾಕೊಂಡೋಗಿ ಜೊತೆ ಇವನು ಆಲ್ರೆಡಿ ಇದ್ದಾನೆ.
ಆಮೇಲೆ ಏನಾಗೋಗುತ್ತೆ, ಜೊತೇಲಿ ಆಗಾಗಲೇ ಇವನು ಇವ್ನು ಇವನು ಆಲ್ರೆಡಿ ಇದ್ದಾನಲ್ಲ, ಕುಳ್ಳಿ ಒಬ್ಬನ ಹಿಡ್ಕೋಬೇಕಾಗಿತ್ತು ಅಷ್ಟೇ.
ಹ್ಞೂ
ಹಿಡ್ಕೊಬಿಟ್ಟು ತೊಗೊಂಡೋಗ್ಬಿಟ್ಟು ಮರ್ಡರ್ ಮಾಡಿ ಬಿಸಾಕ್ಬಿಡ್ತಾರೆ.
ಎಲ್ಲಿ ಎಲ್ಲಿ ಹೋಗ್ತಾರೆ?
ಅಲ್ಲೇ ನಮ್ಮ ಕೆಂಗೇರಿಯಿಂದ ಮುಂದೆ ಒಳಗಡೆ ಸಂದಿನಲ್ಲೇ ಒಳಗಡೆ ಕ ಕೆಂಗೇರಿ ಲಿಮಿಟ್ಸೇ ಅದು ಆ್ಯಕ್ಚುಲಿ, ಅಲ್ಲೇ ಮರ್ಡರ್ ಮಾಡಿಬಿಡ್ತಾರೆ. ಮರ್ಡ್ರ್ ಮಾಡಾದಮೇಲೆ ಭಾಳ ಇದಾಗ್ಬಿಡ್ತದೆ. ಬಂದಾದ್ಮೇಲೆ ಡಬಲ್ ಮರ್ಡ್ರ್ ಮಾಡಿದ್ನಲ್ಲ ಅವನು ಪರಂಧಾಮ, ಅವನು ಇವನಿಗೆ ಏನಾದರೂ ಒಂದು ಈಗ ನಾವೊಂದು ಇವನಿಗೆ ಸರಿಗಮ ಪದನಿಸ ಹೇಳಲಿಲ್ಲ ಅಂದರೆ ಇವ್ರು ದಾರಿಗೆ ಬರುವುದಿಲ್ಲ. ಈ ಲಿಂಗ ಮತ್ತು ಪರಂಧಾಮ ಸೈಕಲ್ ರವಿ ಮೂರು ಜನ ಮೂರು ಜನನೂ ಏನಾದರೂ ಒಂದು ಗತಿ ಕಾಣಿಸ್ಬೇಕು ಅನ್ನುವಂಥ ಲೆಕ್ಕಕ್ಕೆ ಎಲ್ಲ ಪೊಲೀಸರು ಬಂದ್ಬಿಡ್ತಾರೆ. ಇವ್ನಿಗೆ ಹಿಡಿಯುವಂಥ ಪ್ರಶ್ನೆನೇ ಇಲ್ಲ ಇನ್ನು ಮುಂದೆ ಅಂತ ಅನ್ನುವಂಥದ್ದು. ಆ ಮಟ್ಟಕ್ಕೆ ರೋಷ ಬಂದ್ಬಿಡ್ತದೆ. ಇವ್ರು ಬದಲಾವಣೆ ಆಗೋದೇ ಇಲ್ಲ, ಅವರು ರಾಕ್ಷಸರು ಇವರು, ಇವು ನಿಲ್ ನಿಲ್ಸೋದು ನಿಲ್ಲುವುದೂ ಇಲ್ಲ ಇದು. ಇವ್ರಿಗೆ ಸ್ಟಾಪ್ ಫುಲ್ ಸ್ಟಾಪ್ ಕೊಡುವವರೆಗೂ ಈ ಅಮಾಯಕರುಗಳು ಹುಡುಗರು ಜನಗಳನ್ನ ಕೊಲ್ಲೋದು ನಿಲ್ಸಲ್ಲ ಇದು ಅನ್ನುವಂಥದ್ದು ಒಂದು ಮನದಟ್ಟಾಗ್ಬಿಡ್ತದೆ ಆ ಈ ಕುಳ್ಳಿಗೂ ಮತ್ತು ಇವರಿಬ್ಬರಿಗೂ ಹೊಡೆದಾದ ತಕ್ಷಣವೇ. ಆಮೇಲೆ ಅದು ಅದ್ರ ಬಗ್ಗೆ ಎಲ್ಲ ದೊಡ್ಡ ಮೀಟಿಂಗು ಆಯ್ತದೆ ಈ ಥರ ಅವನಿಗೆ ಪರಂಧಾಮ್. ಆಮೇಲೆ ಪರಂಧಾಮಂಗೆ ಏನಾಗೋಯ್ತದೆ, ಹಳೇ ಕೇಸ್ಗಳಲ್ಲಿ ನನ್ನ ಮಗಂದು ಇದೆಲ್ಲ ಮರ್ಡರ್ ಮಾಡಿಬಿಟ್ಟಾದ್ಮೇಲೆ ಏನಾಗುತ್ತೆ, ಹಳೇ ಕೇಸ್ಗಳಲ್ಲಿ ವಾರೆಂಟ್ ಆಗಿಬಿಟ್ಟಿರ್ತವೆ.
ಓಕೆ
ಅದರಲ್ಲಿ ಇನ್ನೂ ಎರಡು ಮೂರು ಯಾವುದೋ ಕೇಸಲ್ಲಿ ಅಟೆಂಡ್ ಮಾಡಿರಲ್ಲ ಅವನು. ನನ್ನ ಮಕ್ಳೇನು ಮಾಡ್ಬಿಡ್ತಾರೆ, ಫುಲ್ ಟೀಮು ಆ ವಾರೆಂಟ್ ಒಳಗಡೆ ಜೈಲಿಗೆ ಹೋಗಿ ಸರೆಂಡರ್ ಆಗಿಬಿಡ್ತಾರೆ.
okay okay okay
ಅವರು ಲಾಯರ್ಗೆ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಎಲ್ಲ ಕಾಯ್ತಾ ಇರ್ಬೇಕಂದ್ರೆ ಟಕ್ಕಂತ ಇನ್ನು ಆಚೆ ಇದ್ದರೆ ಹೊಡೆದ್ಬಿಡ್ತಾರೆ ಗ್ಯಾರಂಟಿ ಅಂತೇಳಿ ಒಳಗೋಗ್ಬಿಡ್ತಾರೆ. ಒಳಗೋಗ್ಬಿಟ್ಟಾದ್ಮೇಲೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಎರಡು ಮೂರು ನಾಲ್ಕು ತಿಂಗಳು ಇರ್ತಾನೆ. ಅಲ್ಲಿಂದ ಎಕ್ಸ್ಟ್ರಾಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತಾನೆ. ಈ ಕಟ ಸುಬ್ರಹ್ಮಣ್ಯ ನಾಡು ಇದೆಲ್ಲ ಅವ್ರ ಸಂಬಂಧಿಕರಿಗೆ ಯಾರಿಗೋ ದುಡ್ಡು ಕೊಡು ನನಗೆ ಐವತ್ತು ಲಕ್ಷ, ಇಲ್ಲಾಂದರೆ ಹೊಡೆದಾಕ್ಬಿಡ್ತೀವಿ ಕಿಡ್ನಾಪ್ ಮಾಡಿ ಅಂತ ಹೇಳ್ಬಿಟ್ಟು ಎದುರ್ಸೋಕೆ ಶುರು ಮಾಡಿಬಿಡ್ತಾನೆ. ಅವೆಲ್ಲ ರೆಕಾರ್ಡ್ ಗಿಕಾರ್ಡ್ ಮಾಡಿಕೊಂಡು ಅದೆಲ್ಲ ದೊಡ್ಡ ಇಶ್ಯೂ ಆಗೋಗ್ಬಿಡ್ತದೆ ಪೂರ್ತಿ. ಆಮೇಲೆ ಆಚೆ ಕಿಡ್ನಾಪ್ ಮಾಡಿಸೋದು ಹೊರಗಡೆ, ಅವನು ಆಚೆ ಹುಡುಗರುಗಳಿರ್ತಾರಲ್ಲ ಕೆಲವು ಜನ ಬಂದಿದ್ದರು, ಅವ್ರ ಕಡೆಯಿಂದ ಕಿಡ್ನಾಪ್ ಮಾಡಿಸೋದು, ವಸೂಲು ಮಾಡಿಸೋದು, ಇದೆಲ್ಲ ಪ್ರಾರಂಭ ಮಾಡ್ಬಿಡ್ತಾನೆ. ದುಡ್ಡು ಬೇಕಾಯ್ತಲ್ಲ, ಆವಾಗಲೇ ಭಾಳ ದಿವಸ ಹೋಗಿ ಜೈಲಿಗೆ ಹೋಗಿದ್ದ, ಅವಾಗೂ ದುಡ್ಡು ಕ ತುಂಬ ಖರ್ಚಾಗೋಯ್ತು. ಈಗ ಮತ್ತೆ ಜೈಲಿಗೆ ಹೋಗಿದ್ದೆಲ್ಲ ಕಾಸಿಲ್ಲ, ಕಾಸಿಲ್ಲ ಅಂದರೆ ಅಲ್ಲಿ ವೇಸ್ಟ್ ಬಾಡಿನೇ ಜೈಲಲ್ಲಿ, ಈ ಜೈಲಿಗೆ ದುಡ್ಡು ಬೇಕು, ಆ ಕಾರಣಕ್ಕೆ ಈ ಕೆಲಸ ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾನೆ ಪೂರ್ತಿ ಅಲ್ಲಿಂದ. ಆಮೇಲೆ ಕೊನೆಗೆ ಫುಲ್ ಟೈಟ್ ಮಾಡಾಕ್ಬಿಟ್ಟು ಏನು ಹುಡುಕ್ ಅನ್ನೋ ಅನ್ನೋ ಒಂದು ಸ್ವಲ್ಪ ಟೈಮ್ ಮಾಡಿ ಉಳಿದವರೆಲ್ಲ ಒಳಗೆ ಗ್ಯಾಂಗ್ ಒಳಗಡೆನೇ ಇರ್ತಾರೆ ಫುಲ್ ಟೀಮು ಪೂರ್ತಿ. ಅದಾದಮೇಲೆ ಏನು ಮಾಡ್ಬಿಡ್ತಾರೆ, ಈಚೆ ಬರ್ತಾನೆ ಇವನು. ಸ್ವಲ್ಪ ಎಲ್ಲ ವಾರೆಂಟ್ ಗಿರೆಂಟ್ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಸುಮಾರು ಜನ ಟ್ರಾನ್ಸ್ಫರ್ ಆಗ್ತಾರೆ, ಸ್ವಲ್ಪ ಬೇರೆ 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 ಎಲ್ಲ ಆಗ್ತದಲ್ಲ, ಎಲ್ಲ ನೋಡ್ಕೊಂಡು ಸಿನಾರಿಯೋ ರೌಡಿಗಳೇ ಹಂಗೇನೆ ಎಲ್ಲ ಎಲ್ಲ ಯಾರ್ಯಾರು ಎಲ್ಲೆಲ್ಲಿಗೆ ಹೋದ್ರು ಏನು ಕತೆ, ಇವ್ರು ಚೇಂಜ್ ಆದ್ರ ಅವ್ರಿಗೆ ಹೋದ್ರ ಇವ್ರು ಚೇಂಜ್ ಆದ್ರ ಎಲ್ಲ ನೋಡಿಕೊಂಡು ಆ ಟೈಮ್ನಲ್ಲಿ ಬೇಲ್ ಮಾಡಿಸ್ಕೊಂಡು ಈಚೆ ಬರ್ತಾರೆ.
ಓಹೋ,
ಅಲ್ಲಿವರೆಗೂ ಹಂಗೇ ಕುಂತಿರ್ತಾರೆ ನನ್ನ ಮಕ್ಕಳು ಜೈಲೊಳಗಡೆನೆ. ಅದಾವಾಗ ಏನಾಗುತ್ತೆ ಅಂದರೆ ಎಲ್ಲ ಈಚೆ ಬರ್ತಾರೆ ಪೂರ್ತಿ ಟೀಮು ಕಂಪ್ಲೀಟು ಪೂರ್ತಿ.
ಯಾ ಪರಂಧಾಮನ್ ಕಡೆಯವರು.
ಆ ಟೀಮು, ಸೈಕಲ್ ರವಿ ಟೀಮು, ಆಮೇಲೆ ಲಿಂಗ ಒಳಗೆ ಇರ್ತಾನೆ ಬೇರೆ ಬೇರೆ ಮರ್ಡರ್ ಕೇಸಲ್ಲಿ, ಆ ಬೇಲಾಗಿರೋದಿಲ್ಲ, ಅದರಲ್ಲಿ ಒಂದು ಟೀಮು ಎಲ್ಲ ಈಚೆ ಬರ್ತಾರೆ. ಟೂ ತೌಸಂಡ್ ನೈನ್ ಆ ಡೇಟು ಯಾವ ಡೇಟ್ ಆಗುತ್ತೆ ಅಂದರೆ ಅದು ಅಂದರೆ ಆಲ್ಮೋಸ್ಟು ನೈನು ಅಂದರೆ ಏಪ್ರಿಲ್ ತಿಂಗಳ ಭಾಗಕ್ಕೆ ಎಲ್ಲ ಅವರೆಲ್ಲ ಟೀಮ್ ಆಚೆ ಬರ್ತಾರೆ, ಪೂರ್ತಿ ಟೀಮ್ಗಳು. ಇಟ್ಮಡು ಬಾಬು ಮೇಲೆ ಭಾಳ ಆಕ್ರೋಶ ಇರುತ್ತೆ ಪ ಪೂರ್ತಿ. ಅವಾಗ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು, ಇಟ್ಮಡು ಏನಾದರೂ ಒಂದು ಗತಿ ಕಾಣಿಸ್ಬೇಕು, ಏನಾದರೂ ಒಂದು ಮಾಡಿ ತಿರಲೇಬೇಕು ಅಂತ ಹೇಳ್ಬಿಟ್ಟು ಅಂತೇಳಿ ಇಬ್ಬರೂ ಇವನ ಮೇಲೆ ಪ್ರಾರಂಭ ಮಾಡ್ತಾರೆ. ಅಷ್ಟೊತ್ತಿಗೆ ಲಿಂಗನ ಹುಡುಗರುಗಳು ಇವನ ಮೇಲೆ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆದರೆ ಲಿಂಗ ಒಳಗಿರ್ತಾನೆ, ಲಿಂಗ ಇಲ್ಲದೆ ಅವ್ರ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಾ ಇರೋದಿಲ್ಲ.
Okay okay
ಯಾಕೆಂದ್ರೆ ಅಂಥ ಬಲಾಢ್ಯ ಟೀಮ್ಗಳು ಡ ಇಂಡಿಪೆಂಡೆಂಟಾಗಿ ಹೋಗಿ ಹೊಡೆಯುವಂಥವ್ರು ಈ ಥರ ಪರಂಧಾಮನ್ ಥರ ಸೈಕಲ್ ರವಿ ಥರ ಇಲ್ಲ ಅವನ ಹತ್ರ. ಅವನ ಹತ್ರ ಎಲ್ಲ ಚೋಟ ಮೋಟ ಹುಡುಗರುಗಳೇ, ಯಾರೂ ಬಲಾಢ್ಯರಿಲ್ಲ. ಅವತ್ತು ಕರ್ಕೋಬೇಕು, ಅವತ್ತು ಇಟ್ಕೋಬೇಕು, ಅವತ್ತು ದುಡ್ಡು ಕೊಡಬೇಕು, ಆ ಥರದ ಗ್ಯಾಂಗು. ಯಾರೂ ಇರುವವರೆಲ್ಲ ಆ ಕಡೆ ಇದ್ದಾರೆ, ಫುಲ್ ಟೀಮ್ ಒಳಗಡೆ ಇದೆ ಜೈಲಲ್ಲಿ. ಯಾವುದು korangu ಗಿರಂಗು ಫುಲ್ ಟೀಮ್ ಎಲ್ಲ ಅವರೆಲ್ಲ ಒಳಗಡೆ ಬೇರೆ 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 ಮರ್ಡರ್ ಕೇಸ್ಗಳು, ಬೇರೆ ಬೇರೆ ಎಕ್ಸ್ಟಾರ್ಷನ್ ಕೇಸು, ಕಿಡ್ನಾಪ್ ಕೇಸ್ಗಳಲ್ಲಿ ಅವ್ರು ಒಳಗಡೆ ಕುಂತ್ಬಿಟ್ಟವ್ರೆ. ಅವನು ಅಲ್ಲಿ ಒಳಗಡೆ ಅಲ್ಲಿ ಮಸ್ಕೊಂಡು ಒಳಗಡೆ ಕುಂತ್ಬಿಟ್ಟವನೆ ಪೂರ್ತಿ.
okay okay
ಅದಾದಮೇಲೆ ಇವರು ಏನು ಮಾಡೋದು ಇವಾಗ ನೆಕ್ಸ್ಟು ನೆಕ್ಸ್ಟು ಈ ದುಡ್ಡು ಫೈನಾನ್ಸ್ ಮಾಡ್ತಾ ಇರೋದು ಯಾರು, ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಜೈಲಿಂದ ಆಚೆ ಬಂದಾದಮೇಲೆ ಇಟ್ಟು ಮಾಡೋ ಮೇಲೆ ಒಂದು ಟಾರ್ಗೆಟ್ನ ಫಿಕ್ಸ್ ಮಾಡ್ತಾರೆ.
ಸರ್, ಬಟ್ ಈ ಸೈಕ್ ಈ ಈಗ ಆಲ್ರೆಡಿ ಅಲ್ಲಿ ಇಬ್ಬರು ವ್ಯಕ್ತಿಗಳನ್ನ ಹೊಡೆದಾಕಿದ್ದಾರೆ, ಮಚ್ಚು muniya ಮತ್ತು ಶಿವಕುಮಾರ್. ಮತ್ತೆ ಈ ಬಾಬು ಹೊಡಿಬೇಕಂತ ಯಾಕೆ ಅನ್ಕೋತಾರೆ ಅವರು?
ಏನಾಗ್ತದೆ ಅಂತಂದರೆ ಟೋಟಲಿ ಅಂದರೆ ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಸೋರ್ಸ್ ಕಟ್ ಮಾಡಿಬಿಟ್ರೆ ಪೂರ್ತಿ ಈ ಸೋರ್ಸೇ ಇಲ್ದಂಗೆ ಆಗ್ಬಿಟ್ರೆ ಲಿಂಗ ಮತ್ತು ಇವ್ರ ಟೀಮೆಲ್ಲ ಪೂರ್ತಿ ಡೆಲ್ಲಾಗಿ ಹೋಗ್ತಾರೆ.
ಸೋರ್ಸನ್ನು ಕಟ್ ಮಾಡಬೇಕು ಅಂತ.
ಅಂದರೆ ಜೈಲಿಗೆ ಹೋದಾಗ ಒಂದು source major income actually financial source ಅಲ್ವಾ, ಅದಕ್ಕೆ ಏಟು ಬಿದ್ದುಬಿಟ್ರೆ ಏನೂ ಪ್ರಯೋಜನ, ಅವರು ಸತ್ತು ಬದುಕ್ತ ಬದುಕಿ ಸತ್ತಂಗೆ ಅವರು. ಅದು ಈ ನನ್ನ ಮಕ್ಕಳಿಗೆಲ್ಲ ಇವ್ರಿಗೆಲ್ಲ ಗೊತ್ತಿರುತ್ತೆ ರೌಡಿಗಳಿಗೆ. ಆ ಕಾರಣಕ್ಕೋಸ್ಕರನೇ ಸುಮಾರು ಜನ ಈ ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥವ್ರೆಲ್ಲ ಕುಂದಾಕಿದ್ರು. ಅವನು ಕುಮಾರ ಲೇಸ್ ಮೂಟ ಅವನು ಹೊಡೆದಾಕಿದ್ರು. ಆಮೇಲೆ ಅನಿಲ ಅಂತ ಒಂದು ಹುಡುಗ ಅವನು ಹೊಡೆದಾಕಿದ್ರು, ದುಡ್ಡು ಕಲೆಕ್ಟ್ ಮಾಡ್ತಾ ಇರುವಂಥ ಅವನಿಗೆ. ಈಗ ಯಾರ್ಯಾರು ಕಲೆಕ್ಟ್ ಮಾಡ್ತಾರೋ ಅಂಥವ್ರನ್ನ ತಲೆ ಎಗರಿಸ್ಬಿಡ್ತಾರೆ. ಅದಾದಮೇಲೆ ಯಾರ್ಯಾರು ಇವನಿಂದ ಉಪಯೋಗ ಪಡ್ಕೋತಾವ್ರೋ ಮತ್ತು ಯಾವ್ಯಾವ ದುಡ್ಡುಗಳು ಡೈರೆಕ್ಟಾಗಿ ಅವರಿಂದ ಉಪಯೋಗ ಆಗಿ ದುಡ್ಡುಗಳು ಜೈಲುಗಳು ಕೊಡ್ತಾ ಇರ್ತಾರೋ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಮಾಡಿಬಿಡ್ತಾರೆ.
ಓಕೆ,
ಆದರೆ ಇವನನ್ನು ಟಾರ್ಗೆಟ್ ಮಾಡುವಂಥದ್ದು ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ.
ಕರೆಕ್ಟ್.
ಯಾಕೆಂದರೆ ಅವ್ರು ಇವ್ರಿಗೂ ಕೊಡ್ತಾರೆ, ಅವ್ರಿಗೂ ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ. ಅವ್ನು ಪೊಲಿಟಿಕಲಿ ಅವ್ನ ಮೇಲಕ್ಕೆ ಬರೋಕ್ಕೆ ಆಗಲಿ, ಅವ್ನು ಬೆಳ್ಕೊಳ್ಳೋಕೆ ಆಗಲಿ ಬೇರೆ ಎಲ್ಲ ಮಾಡ್ತಾರೆ. ಸಾಮಾನ್ಯವಾಗಿ ಭಾಳ ಕಮ್ಮಿ ಈ ಥರ ಫೈನಾನ್ಸರ್ಗಳಿಗೆ, ಈ ಥರ ಮಾಡುವಂಥವ್ರಿಗೆ ಅವ್ನು ಕೊಡ್ತಾ ಇದ್ದೀವಿ ನಮಗೆ ಕೊಡು ಅಂತೇಳಿ ಎದುರಿಸಿ ಕಿತ್ಕೊಳ್ಳುವಂಥದ್ದು ಮಾಡಿದ್ದಾರೆ.
ಆಯಿತು ನೀವು ನೋಡಿ ಹಿಂಗೆ ಮಾಡ್ತೀವಿ ಬಿಡಲ್ಲ ನಿನಗೆ, ಅವ್ನಿಗೆ ಅಷ್ಟು ಕೊಡ್ತಾಯಿದ್ದೆ ನಮಗೂ ಕೊಡು ಅಂದಾಗ ಕೊಟ್ಬಿಟ್ಟವ್ರೆ. ಆಯಿತು ತಾವು ಅಂತೇಳಿ ಅಂತ ಎಲ್ಲ ಗುಂಪಿಗೂ ರೌಡಿಗಳಿಗೂ ದುಡ್ಡು ಕೊಟ್ಟಿರುವಂಥವ್ರನ್ನೂ ನೋಡಿದ್ದೀವಿ ನಾವು. ಆದರೆ ಭಾಳ ಅಪರೂಪ ಅವನ ವಿರುದ್ಧವಾಗಿ ನಮಗೆ ಏನು ಅವ್ರಿಗೆ ಕೊಡ್ತಾ ಇದ್ದಾನಲ್ಲ ನಮ್ಗೆ ಕೊಡ್ತಾ ಇಲ್ವಲ್ಲ ಅಂತ ಅನ್ನುವಂಥದ್ದು ಮಾಡಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಅಪರೂಪದಲ್ಲಿ ಅಪರೂಪ. ಅದೇನಾಗುತ್ತೆ ಇದ್ರ ಮಧ್ಯ ಅಲ್ಲಿ ಈ ಯಾವಾಗ ಇವರು ದುಡ್ಡು ಕೊಡ್ತಾ ಇದ್ದಾರೆ, ಲಿಂಗನ ಕಡೆಗೆ ಜಾಸ್ತಿ ಕಾಸು ಕೊಡ್ತಾ ಇದ್ದಾರೆ ಮತ್ತು ಲಾಯರ್ನ ಎಂಗೇಜ್ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದೆಲ್ಲ ಇವ್ರಿಗೆಲ್ಲ ಗೊತ್ತಾಗ್ತಾ ಇತ್ತಲ್ಲ, ಅದು ದುಡ್ಡು ಕೊಡುವಂಥದ್ದು ಇವ್ರ ಕಡೆಯಿಂದ ಹೋಗುವಂಥದ್ದು ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗೇ ಇವ್ರಿಗೇನಾದರೂ ಮಾಡಿ ಅಂತ ಟಾರ್ಗೆಟ್ ಮಾಡಬೇಕು ಅಂತ ಮಾಡ್ಕೊಂಡಿರ್ತಾರೆ. ಆದರೆ ಅಲ್ಲಿ ಇನ್ನೊಂದೇನು ಘಟನೆ ಆಗುತ್ತೆ ಅಂತಂದರೆ, ಅಲ್ಲಿ ನಮ್ಮ ಯಾವುದು ಈ ನೈಸ್ ರೋಡ್ ಬರುತ್ತೆ ನೋಡಿ, ನೈಸ್ ರೋಡಿಂದ ಬಂದು ನಮ್ಮ ನೈಸ್ ರೋಡ್ ಎಲ್ಲಿಗೆ ಬಂದು ಸೇರಬೇಕಾಗಿತ್ತು ಅಂತಂದರೆ ನಮ್ಮ ಸ್ಯಾಟಲೈಟ್ ಟೌನ್ ಬರುತ್ತೆ ನೋಡಿ, ಅಲ್ಲಿ ಇಲ್ಲಿ ಸ್ಯಾಟಲೈಟ್ ಟೌನ್ ಬರುತ್ತಲ್ಲ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬರುತ್ತಲ್ಲ, ಹೌದೌದು, ಅಲ್ಲಿವರೆಗೂ ಆ್ಯಕ್ಚುಲಿ ಪ್ರಪೋಸಲ್ಲು ಅಲ್ಲಿವರೆಗೂ ರೋಡ್ ಇದ್ದದ್ದು, ಅಲ್ಲಿವರೆಗೂ ಬಂದು ಅಲ್ಲಿ ಕನೆಕ್ಟಿವಿಟಿ ಅಲ್ಲಿಂದ ಹೋಗ್ಬೇಕಾದಂಥದ್ದು ಆ ರಸ್ತೆನಲ್ಲಿ ಅಂತ ಇದ್ದಿದ್ದು.
ಎಲ್ಲಿ ಬಸ್ ಸ್ಟ್ಯಾಂಡು ಎಲ್ಲಿ? ಮೈಸೂರು ರೋಡಲ್ಲಿ. ಓಕೆ ಓಕೆ
ಆಮೇಲೆ ಬಿ ಎಸ್ ಕಾಲೇಜ್ ಹತ್ರ ಅಲ್ಲಿ ಒಂದು ಟರ್ನಿಂಗ್ ಅಲ್ಲಿ ಒಂದು ತಗೊಳ್ಳುವಂಥದ್ದು ಅಲ್ಲಿ ಇಳಿಯುವ ಥರ ಅಲ್ಲಿ ಮಾಡಿಬಿಟ್ರು. ಆ್ಯಕ್ಚುಲಿ ಸ್ಯಾಟಲೈಟ್ ಟೌನು ಮತ್ತು ನಮ್ಮ ನಾಯಂಡಹಳ್ಳಿಯಿಂದ ಎರಡು ಪ್ಲ್ಯಾನ್ಗಳು ಇದ್ದಿದ್ದು ಅಲ್ಲಿ. ಅದು ಒಳಗಡೆಗೆ ಹೋಗ್ತಾ ಇರ್ಬೇಕಂತ ಅಲ್ಲಿ ಒಳಗಡೆ ಸಂದಿನಲ್ಲಿ ಹೋಗ್ಬೇಕಾದಾಗ ಅಲ್ಲಿ ಹನ್ನೊಂದುವರೆ ಗುಂಟೆ ಒಂದು ಜಾಗ, ಅದು ಯಾವುದೋ ಒಂದು ಅಪಾರ್ಟ್ಮೆಂಟ್ ಅವರು ಜಾಯಿಂಟ್ ವೆಂಚರ್ ಆಗಿಬಿಟ್ಟು ಕಟ್ಟಕ್ಕೆ ಹೋಗಿ ಗಲಾಟೆ ಆಗ್ಬಿಟ್ಟಿತ್ತದು ಆ ಜಾಗ. ನಾವು ಹೋಗಿದ್ದು ಅಲ್ಲಿಗೆ. ಇದು ಅಲ್ಲೇನಾಗ್ತಿತ್ತು ಅಂದರೆ ಮೇಲ್ಗಡೆಯಿಂದ ನೀರು ಬಂದಿದ್ದು, ಇಟ್ಮಡು ಕಡೆಯಿಂದ ಬಂದಿದ್ದ ನೀರು ಅದನ್ನು ಅಲ್ಲಿ ಬ್ಲ್ಯಾಕ್ ಮಾಡಿಬಿಟ್ಟಿದ್ರು. ಈ ಅಪಾರ್ಟ್ಮೆಂಟ್ ಕಟ್ತಿದ್ರಲ್ಲ ಜಾಗದ್ದು, ಅದು ಡೈರೆಕ್ಟಾಗಿ ಅಲ್ಲಿಂದ ಬಂದು ಕೆರೆಗೆ ಹೋಗ್ಬಿಡ್ತಿತ್ತು ಆ ಜಾಗದ್ದು. ಆ ಹನ್ನೊಂದುವರೆ ಗುಂಟೆ ಜಾಗಕ್ಕೆ ಸಂಬಂಧಪಟ್ಟಂಗೆ ಕೋರ್ಟಲ್ಲಿ ಕೇಸಾಗಿ ಇವ್ರು ಕಟ್ತಾ ಇದ್ರಲ್ಲ, ಇಂಜಂಕ್ಷನ್ ಬಂದು ಅದನ್ನು not to put up construction ಆಗಿ ನಿಲ್ಲಿಸ್ಬಿಟ್ಟಿದ್ರು ಅದು. ಆಮೇಲೆ ಕೋರ್ಟೆಲ್ಲ ಕ್ಲಿಯರ್ ಆಗಿಬಿಟ್ಟು ಅದನ್ನೆಲ್ಲ ಮತ್ತೆ ಕಟ್ ಆರ್ಡ್ರ್ ಆಗಿತ್ತು ಹೈಕೋರ್ಟ್ ಕಡೆಯಿಂದ, ಅದನ್ನು ಕಟ್ಟಕ್ಕೆ ಪ್ರಾರಂಭ ಮಾಡಿದರು ಅಲ್ಲಿ ಪೂರ್ತಿ. ಆವಾಗ ಈ ಕಟ್ಟಕ್ಕೆ ಹೋದ ಸಪೋರ್ಟ್ ಮಾಡಿ ಈ ಯಾರು ಈ ಶಿವಕುಮಾರ್ ಕುಳ್ಳಿ ಇದ್ರಲ್ಲ ಅವರು ಹೋಗಿ ಇಟ್ಮಡು ಬಾಬುಗೆ ಹೇಳಿ ಅಲ್ಲೊಂದಷ್ಟು ಜನ ಹುಡುಗರನ್ನ ಕರ್ಕೊಂಡು ಹೋಗ್ಬಿಟ್ಟು ಇದನ್ನು ನಿಲ್ಲಿಸಿ, ಈ ಕೋರ್ಟ್ ಆರ್ಡ್ರ್ ಆಗಿದೆ ನಾವು ಹಿಂಗೆಲ್ಲ ಬಂದು ಮಾಡ್ತಾರೆ. ಅವ್ರು ಹೋಗಿ ಪೊಲೀಸ್ನವ್ರಿಗೆ ಹೇಳಿದ್ರೆ ಆಗ್ತಿತ್ತು ಅಲ್ಲಿ. ಇವರು ಹಿಂಗೆ ರೌಡಿಗಳು ಬಂದೇ ಬರ್ತಾರೆ ಅಂತ ಕೂತಿತ್ತು. ಅದನ್ನು ಇವ್ರೇನು ಮಾಡಿದರು, ಇನ್ನೊಂದು ಗ್ಯಾಂಗ್ ಹೋಗಿದ್ರು ಅವರು.
ಸರ್, ಇಲ್ಲಿ ಈಗ ಅಲ್ಲಿ
ಈಗ ಅದು ಕಟ್ತಿದ್ರಲ್ಲ ಅದು ಅವರೇನು ಲಿಂಗನ ಹುಡುಗರಿಗೆ ಬಂದರು, ಶಿವಕುಮಾರ್ ಅಲ್ಲಿ ಎಸ್ ಕುಳ್ಳಿ ಬಂದ, ಮಚ್ಚ muniya ಬಂದರು, ಅದು ಅವರು ಎಲ್ಲ ಹಿಂಗೆಲ್ಲ ಹೇಳಿ ಅದು ಕಟ್ಸೋಕೆ ಪ್ರಾರಂಭ ಮಾಡಿದರು.
ಲಿಂಗನ ಹುಡುಗ
ಆಮೇಲೆ ಅದು ನಿಲ್ಲಿಸ್ಬೇಕು, ಅದೇನಾದರೂ ಆಗಲಿ ಇಷ್ಟು ದಿವಸದಿಂದ ನಿಂತೈತೆ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತ ಅವ್ರು ಆ ಗ್ಯಾಂಗ್ ಹತ್ರಕ್ಕೆ ಹೋದರು,
ಯಾರ ಗ್ಯಾಂಗು?
ಪರಂಧಾಮನ ಹತ್ರ ಹುಡುಗ್ರ ಹತ್ರ.
ಅವ್ ಅವ್ರದ್ದೇನು ಸರ್ ಇದರಲ್ಲಿ?
ಅಲ್ಲ ಅವ್ರಿಗೆ ಡಿಸ್ಪ್ಯೂಟ್ ಇದ್ದಿದ್ದೆ ಲ್ಯಾಂಡ್ಲಾರ್ಡ್ಗೆ ಇಬ್ರಿಗೆ ಡಿಸ್ಪ್ಯೂಟ್ ಇತ್ತಲ್ಲ ಜಾಗದ್ದು.
ಯಾರ ಜೊತೆಗೆ ಡಿಸ್ಪ್ಯೂಟ್ ಇತ್ತು ಸರ್?
ಇಟ್ಮಡು ಬಾಬು ಇದ್ನಲ್ಲ, ಇಟ್ಬಾಬು ಬಾಡುಗೆ ಬೇಕಾಗಿರ್ತಕ್ಕಂಥ ಒಬ್ಬನ ಲ್ಯಾಂಡ್ ಅದು. ಅದು ಹಾಂ ಅದು ಅದು ಆ ಜಾಗಕ್ಕೆ ಇವ್ರು ಸಪೋರ್ಟ್ ಮಾಡ್ತಾ ಇದ್ದ, ನೀನು ಕೋರ್ಟ್ ಆರ್ಡರ್ ಆಗಿದೆಯಲ್ಲ ಕಟ್ಟಪ್ಪ ಅಂತ.
ಓಕೆ, ಹೌದಾ?
ಇವ್ what is his claim that is correct ಆ ಜಾಗಕ್ಕೆ ಸಂಬಂಧಪಟ್ಟಂಗೆ. ಬಟ್ ಅವ್ರುಗಳು ಸೆಟ್ಲ್ಮೆಂಟ್ ಮಾಡ್ಕೊಂಡು ಮಾಡು, ಕೋರ್ಟ್ ಆರ್ಡರ್ ಆದಮೇಲೆ ಸೆಟ್ಲ್ಮೆಂಟ್ ಏನು ಮಾಡ್ತಾರೆ?
ಓ, ಪರಂಧಾಮನ್ ಕಡೆಯವರು ದುಡ್ಡು ವಸೂಲು ಮಾಡಬೇಕು ಇಲ್ಲಿ ಅಂತ.
ಹಾಂ ಉಸೂಲು ಮಾಡು, ನಮ್ಗೆ ಸೆಟ್ಲ್ಮೆಂಟ್ ಮಾಡಿಬಿಟ್ಟು ಮಾಡ್ಕೊಳ್ಳಿ ನೀವು. ನೀವು ಅದೇನಾಗಿತ್ತು, ಎರಡು ಮೂರು ಸಾರಿ ಒಂದು ಸೆಟ್ಲ್ಮೆಂಟಿಗೆ ಬಂದು ಒಂದು ನಿಂತೋಗ್ಬಿಟ್ಟಿತ್ತು.
ಎಷ್ಟು ಅವ್ರಿಗೆ ಒಂದು ಎಪ್ಪತ್ತೈದು ಲಕ್ಷನೋ ಒಂದು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಮಾತುಕತೆ ಆಗಿ ಎರಡು ಮೂರು ಸಾರಿ ಇವ್ರು ಒಪ್ಕೊಳ್ಳದೆ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಅಂತೇಳಿ ಅದು ಕೊನೆಗೆ ಕೋರ್ಟ್ ಆರ್ಡ್ರ್ ಆಗ್ಬಿಡ್ತು. ಆದಾಗ ಈಗ ಕೊಡಿ, ಅವಾಗ ಮಾತಾಡಿದ್ರಲ್ಲ ನೀವು, ಕೋರ್ಟ್ ಆರ್ಡ್ರ್ ಆಗ್ಬಿಡ್ತಲ್ಲ, ಅವಾಗಲೇ ನೀವು ತ ನೀವು ಹೊಟ್ಟೋದ್ರಲ್ಲ ಬೇಡ ಜಾಸ್ತಿ ಬೇಕು ಅಂದ್ಬಿಟ್ಟು ಅಂತ. ಈ ವಿಚಾರದಲ್ಲಿ ಇಬ್ರಿಗೂ ಗಲಾಟೆಗಳಾಗ್ಬಿಟ್ಟಿತ್ತು ಆಗ. ಅದು ಒಂದು ಸ್ವಲ್ಪ ಅಗ್ರವೇಟ್ ಆಯಿತು ಇವ್ರ ಮೇಲೆ, ಯಾರ ಮೇಲೆ, ಈ ಈ ಮಚ್ಮುನಿಯ ಮತ್ತು ಇವ್ರ ಮೇಲೆ ಅದು. ಆವಾಗ ಏನು ಮಾಡಿದ್ರು, ಇದೆಲ್ಲ ಸೇರಿಸ್ಕೊಂಡು ಆ ಮಚ್ಮುನಿಗೆ ಹೊಡೆದ್ಬಿಟ್ರು, ಇಬ್ರಿಗೂ ಕುಳ್ಳಿಗೂ ಇಬ್ರಿಗೂ ಹೊಡೆದಾಕ್ಬಿಟ್ರು.
ಮಚ್ಮುನಿಯ ಶಿವಕುಮಾರ್ ಇಬ್ಬರು ಹೊಡೆದು.
ಅದಾದಮೇಲೆ ನೆಕ್ಸ್ಟು ಈಗ ಸಂಬಂಧಪಟ್ಟದಲ್ಲಿ ಇದು ಒಂದು ಸೇರ್ಕೊಳ್ತಾ ಅವ್ರಿಗೆ, ಯಾವುದು ಈಗ ಜಾಗ ಐತಲ್ಲ ಹನ್ನೊಂದು ಗುಂಟೆ ಜಮೀನ್ದು, ಆ ಜಾಗದ್ದು ಸಹ ಇಟ್ಟು ನೋಡಿ ಹಿಂಗೆಲ್ಲ ನಮ್ಗೆ ಕೊಡಿಸ್ಬೋದಾಗಿತ್ತು ಇಟ್ಮಾಡು ಬಾಬು ಮನ್ಸು ಮಾಡಿದ್ದಿದ್ರೆ, ಏ ಆಯಿತು ಬಿಡು ಅವಾಗೇನೋ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೋ ನೀವು ನೀವು ಕೇಳಿರಲಿಲ್ಲ ಕೊಟ್ಬಿಡ್ರಿ ಅಂತ ಹೇಳಿದರೆ ಅವ್ನ ಜಮೀನು ಈ ದುಡ್ಡನ್ನ ಆ ಲಿಂಗನ ಕೊಡಿಸ್ಬಿಟ್ಟಿದ್ದಾನೆ ಇವರು, ಈ ದುಡ್ಡನ್ನೆಲ್ಲನೂ ನಮಗೆ ಕೊಡಬೇಕಾದನ್ನೆಲ್ಲನೂ ಆ ಲಿಂಗನ ಪಾರ್ಟಿ ಕೊಟ್ಟು ಕೊಡಿಸ್ಬಿಟ್ಟು ಸಪೋರ್ಟ್ ಮಾಡಿರೋದು ಅಂತ ಅನ್ನುವಂಥದ್ದು ಇವ್ರ ತಲೆಗೆ ಬಂದು ಕುತ್ಕೊಬಿಟ್ಟಿತ್ತದು. ಇದೊಂದು ನಾವು ಮಾತಾಡಿಸಿದಾಗ ಇದೆಲ್ಲ ಇದ್ದಾಗ ಬಂತದು. ನಾವು ಇಂಟ್ರಾಗೇಟ್ ಮಾಡ್ದೆ ನೋಡಿ ಇವ್ರನ್ನೆಲ್ಲ ಆರೋಪಿದನ್ನೆಲ್ಲ ಅವನ್ನೆಲ್ಲ ಹಿಡ್ಕೊಂಡು ಆದಮೇಲೆ ಅವನ್ನೆಲ್ಲನೂ ಆಗ ಇದೆಲ್ಲ ಮಾತಾಡುವಂಥದ್ದು ನಾವೆಲ್ಲ ಗೊತ್ತಾಯಿತು. ಆಮೇಲೆ ಕೆಲವಷ್ಟು ಇಂಟರ್ಸೆಪ್ಷನ್ಗಳಲ್ಲೂ ಬಂತು. ನಾವು ನಮ್ಮ ಹತ್ರ ಇಂಟರ್ಸೆಪ್ಷನ್ ಏನು ಮಾಡ್ತಿದ್ದೋ ರೌಡಿಗಳ ಫೋನ್ಗಳು, ಅದರಲ್ಲೆಲ್ಲ ಇವೆಲ್ಲ ವಿಚಾರಗಳು ಬಂದಿದ್ದವು. ಅಂದರೆ ನಾವು ಮಾಡ್ತಿದ್ದವ್ರಿಗೆ ಮಾತ್ರ ಗೊತ್ತಾಗ್ತೈತೆ ಹೊರತು ಬೇರೆಯವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ಅವ್ರ ಇಂಟರ್ನಲ್ಲಿ ಏನು ನಡೀತಾ ಇದೆ ಅಂತ ಅನ್ನುವಂಥದ್ದು.
ಓಕೆ
ಇದೆಲ್ಲ ಇಟ್ಮಡು ಬಾಬು ಮೇಲೆ ಬಂದು ಕೂತ್ಕೊಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ ಆಮೇಲೆ ಇಂಟರ್ ಇಟ್ಮಾಡು ಬಾಬುನ ಎತ್ತಬೇಕು ಅಂತ.
ಆಮೇಲೆ ಇಟ್ರು ಇಟ್ಮಡು ಬಾಬುಗೆ ಏನಾದರೂ ಮಾಡಿ ಹಿಂಗೆಲ್ಲ ನಮಗೆ ಅದನ್ನು ಅವಾಯ್ಡ್ ಮಾಡ್ದ ಮತ್ತು ಈಗ ಸಪೋರ್ಟ್ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರನೇ ಅವನ ಮೇಲೆ ಒಂದು ಹಗೆ ತೀರಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದರು.
ಓಕೆ ಓಕೆ ಸೊ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ ಈಗ. ಸೊ ಇಟ್ಮಡು ಬಾಬು ಒಂದು ಲ್ಯಾಂಡು, ಅದಕ್ಕೆ ಕ ಲಿಂಗನ ಒಂದು ಸಪೋರ್ಟು, ಆಮೇಲೆ ಈ ಕಡೆ ಇವರು ದುಡ್ಡು ಅಲ್ಲಿಂದ ವಸೂಲು ಮಾಡ್ಬೇಕಂತ ಇವರು ಟ್ರೈ ಮಾಡ್ತಾ ಇರೋದು. ಸೊ ಕೋರ್ಟ್ ಆರ್ಡರ್ ಆಯಿತು. ಸೊ ಹೀಗಾಗಿ ದುಡ್ಡು ಕೊಡಲ್ಲ ಅಂತ ಇವರು ಅಂತಾರೆ.
ಹೌದು,
ಸೊ ಈಗ ಮುಂದಿನ ಭಾಗದಲ್ಲಿ ನಾವು ನೋಡೋಣ ಇಟ್ಮಡು ಬಾಬುಗೆ ಏನು ಮಾಡ್ತಾರೆ ಅಥವಾ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Sir, thank you very much.
thank you.
So ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.